Anu ma'am, good morning.
Very good morning. ಹೇಗಿದೆ ಹಬ್ಬದ ಆಚರಣೆ?
ಫುಲ್ ಜೋರಾಗಿ ನಡೀತಿದೆ.
ಮಾಡಿದ್ರ ಎಲ್ಲ ಮನೆಯಲ್ಲಿ?
ಎಸ್ ಮ್ಯಾಮ್, ನೀವು?
ಎಸ್, ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇವತ್ತು ನಾವು ಬ್ಯೂಟಿಫುಲ್ ಆಗಿರುವಂತಹ ಅಗೇನ್ ಗೋಲ್ಡ್ ಟಿಶ್ಯೂ ಸ್ಯಾರೀಸನ್ನು ತೊಗೊಂಡು ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಈ ಸ್ಯಾರಿದು ಏನು ಸ್ಪೆಷಾಲಿಟಿ ಅಂದರೆ ನೀವು ಹೇಳ್ದಂಗೆ ಕೇಳುತ್ತೆ, ಆಯಿತಾ? ಫಸ್ಟ್ ಸ್ಯಾರಿ ತೊಗೊಂಬಂದಿದ್ದು ನೀವು ನೀಟಾಗಿ ಪ್ಲೀಟ್ಸ್ ಮಾಡಿ ಐರನ್ ಮಾಡಿ ಕೂರಿಸ್ಬಿಟ್ರೆ ಹಾಗೆ ಕೂತಿರೋದು. ಬಟ್ ಇದಕ್ಕೆ ಐರನ್ ಕೂಡ ಅವಶ್ಯಕತೆ ಇಲ್ಲ. ಆ ಥರ ಸ್ಯಾರಿಯನ್ನು ತೊಗೊಂಡು ಬಂದಿದ್ದೀವಿ. ಈಗ ನೋಡ್ತಾ ಇರ್ಬೋದು, ತುಂಬ ಸ್ಟಾಕ್ಸ್ನ ತರಿಸಿದ್ದೀನಿ. ಇದು ಆ್ಯಕ್ಚುಲಿ ಮೊನ್ನೆ ಬಂದಾಗ ಇದ್ರ ಮೂರು ಪಟ್ಟಿತ್ತು. ಆಫ್ಲೈನ್ ಕಸ್ಟಮರ್ಸೇ ಖಾಲಿ ಮಾಡಿದ್ದಾರೆ ಎಷ್ಟೊಂದು. ಸೊ ತಡಿಯಪ್ಪ, ಆನ್ಲೈನ್ ವಿಡಿಯೋ ಹಾಕ್ಬಿಡೋಣ ಅಂತ ಹೇಳಿ ವಿಡಿಯೋ ಹಾಕಿದ್ದೀನಿ. ನನಗೆ ಆಲ್ರೆಡಿ ಟಿಶ್ಯೂ ಗೋಲ್ಡನ್ ಸ್ಯಾರಿದು ನಾನು ವಿಡಿಯೋ ಹಾಕಿದ್ದೆ, ನೋಡಿಲ್ಲ ಅಂದ್ರೆ ಇನ್ ಕೇಸ್ ನೋಡ್ಕೊಂಬಂದ್ಬಿಡಿ. ನಾನು ನಿಮಗೆ ಜಸ್ಟ್ ಒಂದ್ಸತಿ ಇದು ಯಾವ ರೀತಿ ಫೋಲ್ಡಿಂಗ್ ಬರುತ್ತೆ ಅಂತ ತೋರಿಸ್ಲಿಕ್ಕೆ ಒಂದೇ ಒಂದು ಈ ರೀತಿ ಫ್ಲೀಟ್ಸ್ ಮಾಡಿ ತೋರಿಸ್ತೀನಿ ನೋಡಿ. ಗೊತ್ತಾಗ್ತಾ ಇದೆಯಾ?
ಹಾಂ ಅನು ಮ್ಯಾಮ್, ಎಷ್ಟು ಚೆನ್ನಾಗಿ ಕುಳ್ತಿದೆ ಅಲ್ಲ?
ಹೌದು, ತುಂಬ ಚೆನ್ನಾಗಿ ಕೂರುತ್ತೆ, ಐರನ್ನೇ ಬೇಕಾಗಲ್ಲ ನೋಡಿ.
ಐರನ್ನೇ ಬೇಡ ಮ್ಯಾಮ್ ಇದಕ್ಕೆ.
ಐರನ್ ಬೇಕಪ್ಪ?
ಬೇಡ ಮ್ಯಾಮ್, ನಾವು ಹೇಗೆ ಮಾಡ್ತೀವಿ ಹಾಗೆ ಕುತ್ಕೊಳ್ಳುತ್ತೆ.
ನೋಡಿ, ಜಸ್ಟ್ ನಾನು ಬರೀ ಫ್ಲೀಟ್ಸ್ ಹಿಡ್ದಿರೋದು, ನೀಟಾಗಿ ಕೂರಿಸ್ಬಿಟ್ರಂತೂ ಇನ್ನೂ ಚೆನ್ನಾಗಿ ಕೂರುತ್ತೆ. ತ್ರೀ ಫೋರ್ ಫೈವ್ ಸಿಕ್ಸ್ ನೋಡಿ ಯಾವ ರೀತಿ ಕೂತಿದೆ.
ನಾವು ಹೇಳ್ದಂಗೆ ಕೇಳುತ್ತೆ.
ಹೇಳೋದೇ ಬೇಕಾಗಿಲ್ಲ, ನಾವು ಹೇಳ್ದಂಗೆ ಕೇಳುತ್ತೆ, ಜಾಣ ಮರಿ ಥರ. ಸೊ ತುಂಬ ಚೆನ್ನಾಗಿದೆ ಸ್ನೇಹಿತರೆ. Price at thousand fifty rupees, free shipping ಇರುತ್ತೆ. ಬರೀ ಇವತ್ತು ಹಬ್ಬದ ಪ್ರಯುಕ್ತ triple nine free shipping, only today offer. So discount ಮಾಡಿ ಹಾಕ್ತಾ ಇರೋದು only today offer, ಜಾಸ್ತಿ ಇರಲ್ಲ ಇದು ಆಫರ್.
Today offer.
ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you ma'am.